ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ನಾನು ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ಬಹು ನಿರೀಕ್ಷಿತ ಪ್ರಶ್ನೆಗಳ ಎರಡನೇ ಭಾಗದ ವಿಡಿಯೋಗೆ ಸ್ವಾಗತ. ಫಸ್ಟ್ ಪಾರ್ಟಲ್ಲಿ ನಾವು ಹಿಸ್ಟರಿ, ಪೊಲಿಟಿಕಲ್ ಸೈನ್ಸ್ ಮತ್ತು ಸೋಷಿಯಾಲಜಿಯನ್ನು ನೋಡಿದ್ದೀವಿ. ಈ ಪಾರ್ಟಲ್ಲಿ ನಾವು ಭೂಗೋಳ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಸೊ ಉತ್ತರಗಳನ್ನು ಆಲ್ರೆಡಿ ನಾವು ಹಾಕಿದ್ದೀವಿ. ಸೊ ಅವುಗಳನ್ನು ನೋಡಿ. ಇಲ್ಲಿರ್ತಕ್ಕಂಥ ಕ್ವಶನ್ಸ್ ಇದಾವೆ. ಎರಡೂ ಪಾರ್ಟ್ ವಿಡಿಯೋಗಳನ್ನು ನೋಡಿದರೆ ಅರವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಆರಾಮಾಗಿ ಪಡಿತೀರಿ. ಸೊ ಫಸ್ಟ್ ಪ್ರಶ್ನೆ ಬರೋದು ಒಂದಂಕದ ಪ್ರಶ್ನೆಗೆ ಹೋಗ್ತೀನಿ. ಭೂಗೋಳಶಾಸ್ತ್ರ ವಿಭಾಗದಲ್ಲಿ ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್. ಭಾಳ ಜನ ವಿಡಿಯೋವನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಭಾರತದ ಒಟ್ಟು ವಿಸ್ತೀರ್ಣ ಡ್ಯಾಶ್. ಭಾರತದ ಅತ್ಯುನ್ನತ ಶಿಖರ ಯಾವುದು? ಉತ್ತರ ಭಾರತದ ಮೈದಾನ ರೂಪುಗೊಂಡ ಮಣ್ಣು ಯಾವುದು? ಭಾರತದ ಭೂರಾಶಿಯ ದಕ್ಷಿಣ ತುದಿ ಯಾವುದು? ಇಂದಿರಾ ಪಾಯಿಂಟ್ ಯಾವ ದ್ವೀಪದಲ್ಲಿದೆ? ಹಿಮಾಲಯದ ಪಾದಬೆಟ್ಟಗಳ ಮತ್ತೊಂದು ಹೆಸರೇನು? ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಪಶ್ಚಿಮ ಬಂಗಾಳದಲ್ಲಿ ಬೇಸಿಗೆಯಲ್ಲಿ ಬೀಳುವ ಮಳೆಗೆ ಏನಂತೀವಿ? ಉತ್ತರ ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಬೀಳೋ ಮಳೆಗೆ ಏನಂತೀವಿ? ಕರ್ನಾಟಕದಲ್ಲಿ ಬೇಸಿಗೆಯಲ್ಲಿ ಬೀಳೋ ಮಳೆಗೆ ಏನಂತೀವಿ? ಕೇರಳದಲ್ಲಿ ಬೀಳ್ತಕ್ಕಂಥ ಬೇಸಿಗೆ ಮಳೆಯ ಹೆಸರು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅದ, ನೋಡ್ಕೊಳ್ರಿ. ಭಾರತದಲ್ಲಿ ಹೆಚ್ಚು ವಿಸ್ತಾರವಾದ ಪ್ರದೇಶದಲ್ಲಿ ಹರಡಿಕೊಂಡಿರೋ ಮಣ್ಣು ಯಾವುದು? ಕಪ್ಪು ಮಣ್ಣಿನ ಪ್ರದೇಶಕ್ಕೆ ಏನಂತ ಕರೀತಾರೆ ಅನ್ನೋದು ಇಂಪಾರ್ಟೆಂಟ್ ಅದ. ಮುಂದೆ ಅರಣ್ಯ ಸಂರಕ್ಷಣೆ ಅಂದರೆ ಏನು? ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಯಾವಿದಾವ, ಅವುಗಳ ಹೆಸರು, ಅವುಗಳ ರಾಜ್ಯ, ಅದು ಕೂಡ ಒಂದು ಮಾರ್ಕ್ಸಿಗೆ ಬರ್ತದೆ. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಯಾವುದು? ಬಿಹಾರದ ಕಣ್ಣೀರಿನ ನದಿ ಯಾವುದು? ಇನ್ನು ಈ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಯಾವಿದಾವ, ಅವು ಯಾವ ರಾಜ್ಯದಲ್ಲಿದ್ದಾವ, ಅವುಗಳ ಹೆಸರುಗಳು, ಯಾವ ವರ್ಷ ಕಟ್ಟಿದ್ರು, ಯಾವ ಸಂಯುಕ್ತ ದೇಶಗಳೊಡನೆ ಕಟ್ಟಿದ್ರು, ಲಾಭ ಪಡಿತಕ್ಕಂಥ ರಾಜ್ಯಗಳ ಬಗ್ಗೆನೂ ಕೂಡ ಪ್ರಶ್ನೆ ಬರ್ತದೆ, ಅದನ್ನು ಕೂಡ ನೋಡ್ಕೊಡ್ರಿ. ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಯಾವುದು? ಖಾರಿಫ್ ಬೇಸಾಯ ಅಂದರೆ ಏನು? ರಬಿ ಬೇಸಾಯ ಅಂದರೆ ಏನು? ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸೋ ಗಣಿ ಯಾವುದು? ಭಾರತದ ಹೆಬ್ಬಾಗಿಲು ಎಂದು ಕರೆಯೋದು ಯಾವುದು? ಭಾರತದ ಚಹದ ಬಂದಿರು ಯಾವುದು? ಭಾರತದಲ್ಲಿರ್ತಕ್ಕಂಥ ವಿಮಾನ ನಿಲ್ದಾಣಗಳ ಹೆಸರು, ಅವುಗಳ ಸ್ಥಳ, ರಾಜ್ಯಗಳನ್ನು ನೋಡ್ಕೊಡ್ರಿ. ಇಸ್ರೋ ಸ್ಥಾಪನೆಯಾದ ವರ್ಷ, ನೈಸರ್ಗಿಕ ವಿಕೋಪ ಅಂದರೆ ಏನು, ಪ್ರವಾಹ ಎಂದರೇನು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಭೂಕಂಪ ಎಂದರೇನು ಅನ್ನೋದು ಕೂಡ ನಿಮಗೆ ಒಂದು ಮಾರ್ಕ್ಸಿಗೆ ಬರ್ತದೆ. ಇನ್ನು ಭೂಗೋಳದಲ್ಲಿ ಬರ್ತಕ್ಕಂಥ ಎರಡು, ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ನೋಡೋದಾದರೆ, ಭಾರತದ ಪ್ರಾಕೃತಿಕ ವಿಭಾಗಗಳನ್ನು ಹೆಸರಿಸ್ರಿ, ಅದು ಇಂಪಾರ್ಟೆಂಟ್ ಅದ. ಹಿಮಾಲಯ ಪರ್ವತ ಶ್ರೇಣಿಗಳಿಂದ ಆಗೋ ಪ್ರಯೋಜನಗಳನ್ನು ಪಟ್ಟಿ ಮಾಡಿರಿ.
ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ನಡುವಿನ ವ್ಯತ್ಯಾಸ ಬರೀರಿ. ಉತ್ತರದ ಮೈದಾನವನ್ನು ಸಂಚಯನ ಮೈದಾನ ಅಂತ ಏಕೆ ಕರಿತೀವಿ? ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರೋ ಅಂಶಗಳೇನು? ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳೊಡನೆ ಆಡೋ ಜೂಜಾಟ ಹೇಗೆ? ಮಣ್ಣಿನ ಸಂರಕ್ಷಣೆ ಅಂದ್ರೇನು? ಅದರ ವಿಧಾನಗಳನ್ನು ಬರೀರಿ. ಮಣ್ಣಿನ ಸವೆತ ಅಂದ್ರೇನು? ಅದಕ್ಕೆ ಕಾರಣ ಮತ್ತು ಪರಿಣಾಮ ಬರೀರಿ. ಕಪ್ಪು ಮಣ್ಣು ಮತ್ತು ಕೆಂಪು ಕೆಂಪು ಮಣ್ಣಿನ ನಡುವಿನ ವ್ಯತ್ಯಾಸ ತಿಳಿಸ್ರಿ. ಭಾರತದ ಅರಣ್ಯಗಳ ಮಹತ್ವ ಬರೀರಿ. ಅರಣ್ಯ ನಾಶಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿರಿ. ಭಾರತ ದೇಶದಲ್ಲಿನ ಅರಣ್ಯ ರಕ್ಷಣೆಗೆ ನೀವು ಯಾವ ಸಲಹೆಗಳನ್ನು ಕೊಡ್ತೀರಿ ಅನ್ನೋದನ್ನು ಕೇಳಿದ್ದಾರೆ. ಇನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳೇನದ? ಮಳೆ ನೀರಿನ ಕೊಯ್ಲು ಕಡ್ಡಾಯ ಮಾಡಿದ್ದಾರೆ ಏಕೆ? ರಾಷ್ಟ್ರೀಯ ವಿದ್ಯುತ್ ಜಾಲದ ಬಗ್ಗೆ ಬರೀರಿ. ವ್ಯವಸಾಯ ಅಂದರೆ ಏನು? ಈ ವ್ಯವಸಾಯದ ವಿಧಗಳನ್ನು ಬರೀರಿ. ಈ ಬೇರೆ ಬೇರೆ ಬೆಳೆಗಳನ್ನು ಬೆಳೀಲಿಕ್ಕೆ ಬೇಕಾಗ್ತಕ್ಕಂಥ ಅವಶ್ಯಕ ಅಂಶಗಳು, ಅದು ಭತ್ತ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ತಂಬಾಕು ಆಗಿರ್ಬೋದು, ಅದು ನೋಡ್ಕೊಡ್ರಿ. ಅಭ್ರಕದ ಉಪಯೋಗಗಳು, ಅಸಾಂಪ್ರದಾಯಿಕ ಶಕ್ತಿ ಮೂಲಗಳ ಪ್ರಾಮುಖ್ಯತೆ ಏನದ? ಮುಂದೆ ಶಕ್ತಿ ಸಂಪನ್ಮೂಲಗಳ ಕೊರತೆ ನಿವಾರಿಸಲಿಕ್ಕೆ ನೀವೇನು ಸಲಹೆ ಕೊಡ್ತೀರಿ? ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆ, ಸಂಪರ್ಕದ ಪ್ರಾಮುಖ್ಯತೆ, ಜಿ ಐ ಎಸ್ ಮತ್ತು ಜಿ ಪಿ ಎಸ್ ಅದನ್ನು ಎರಡರಲ್ಲೂ ಕೂಡ ಒಂದಾದರೂ ಬರ್ತದೆ ಅಥವಾ ಎರಡರ ವ್ಯತ್ಯಾಸಗಳನ್ನು ಕೂಡ ಕೇಳ್ಬೋದು. ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರೋ ಅಂಶಗಳನ್ನು ಬರೀರಿ. ಇಸ್ರೋದ ಸಾಧನೆಗಳು, ಕಡಲ ಕೊರೆತ ಅಂದ್ರೇನು, ಅದನ್ನು ಹೇಗೆ ನಿರ್ವಹಿಸ್ತೀರಿ, ಚಂಡಮಾರುತದ ಪರಿಣಾಮಗಳು, ಭೂಕಂಪದ ಪರಿಣಾಮ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಿಮಗೆ ಕೇಳ್ತಾರೆ. ಇನ್ನು ಅರ್ಥಶಾಸ್ತ್ರ ವಿಭಾಗದಲ್ಲಿ ನಾನು ಡೈರೆಕ್ಟಾಗಿ ನಿಮಗೆ ಕೊಡ್ತೀನಿ. ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಒಂದು ಅಂಕ, ಎರಡು ಅಂಕ, ಮೂರು ಅಂಕ ಮತ್ತು ನಾಲ್ಕು ಅಂಕಕ್ಕೆ ಬರ್ತವೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಯಾರನ್ನು ಕರಿತೀವಿ? ನೀತಿ ಆಯೋಗ ಸ್ಥಾಪನೆಗೊಂಡ ವರ್ಷ, ಆರ್ಥಿಕ ಯೋಜನೆ ಎಂದರೇನು? ಭಾರತದ ಆರ್ಥಿಕ ಯೋಜನೆ ಪಿತಾ ಅಂತ ಯಾರನ್ನು ಕರಿತೀರಿ? ನೀತಿ ಆಯೋಗದ ಈಗಿನ ಅಧ್ಯಕ್ಷರು ಯಾರು? ಭಾರತದ ನೈಜ ಅಭಿವೃದ್ಧಿ ಅಂದರೆ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು? ಗ್ರಾಮೀಣ ಅಭಿವೃದ್ಧಿಯ ಅರ್ಥ ತಿಳಿಸಿ. ಸಾರ್ವಜನಿಕ ಹಣಕಾಸಿನ ಅರ್ಥ ತಿಳಿಸಿ. ಆಯವ್ಯಯ ಅಂದರೆ ಏನು? ಹಸಿರು ಕ್ರಾಂತಿ ಎಂದರೇನು? ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಪಟ್ಟಿ ಮಾಡಿ ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ತಿಳಿಸಿ. ಇನ್ನು ಕೃಷಿ ವಲಯ ಎದುರಿಸ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡ್ರಿ. ನೀತಿ ಆಯೋಗದ ಧ್ಯೇಯಗಳೇನು? ಸಾರ್ವಜನಿಕ ಹಣಕಾಸು ಮತ್ತು ವೈಯಕ್ತಿಕ ಹಣಕಾಸು ನಡುವಿನ ವ್ಯತ್ಯಾಸಗಳನ್ನು ಬರೀರಿ. ಸಾರ್ವಜನಿಕ ಹಣಕಾಸಿನ ಮಹತ್ವ ಬರೀರಿ. ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳ ಅರ್ಥ, ಉದಾಹರಣೆಗಳನ್ನು ಕೇಳ್ಬೋದು ಅಥವಾ ವ್ಯತ್ಯಾಸಗಳನ್ನು ಸಹಿತನೂ ಕೂಡ ಕೇಳ್ಬೋದು. ಇದೇ ತನ್ನಾಗಿರ್ತಕ್ಕಂಥ ಇನ್ನೂ ನಾವು ಮುಂದೆ ಏನು ಮಾಡ್ತಾ ಇದ್ದೀವಿ, ಸಮಾಜ ವಿಜ್ಞಾನದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರದೊಂದಿಗೆ ಕೊಡ್ತಾ ಇದ್ದೀವಿ. ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ. ವ್ಯವಹಾರ ಅಧ್ಯಯನದಲ್ಲಿ ನೋಡೋದಾದರೆ ಬ್ಯಾಂಕ್ ಅಂತಕ್ಕಂಥದ್ದು ಫ್ರೆಂಚ್ನ ಯಾವ ಪದದಿಂದ ಬಂದದ? ಬ್ಯಾಂಕ್ಗಳ ಬ್ಯಾಂಕ್ ಅಂತ ಯಾವುದಕ್ಕೆ ಕರಿತೀವಿ? ರಾಷ್ಟ್ರೀಯ ಉಳಿತಾಯ ಪತ್ರ ನೀಡೋ ಇಲಾಖೆ ಯಾವುದು? ಬ್ಯಾಂಕ್ ಅಂದರೆ ಏನು? ಉದ್ಯಮಿ ಅಂದರೆ ಏನು? ಉದ್ಯಮಿ ಪದ ಫ್ರೆಂಚ್ನ ಯಾವ ಪದದಿಂದ ಬಂದಿದೆ? ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಸ್ಥಾಪನೆಯ ವರ್ಷ ಯಾವುದು? ಇನ್ನು ವಿಶ್ವ ಗ್ರಾಹಕರ ದಿನ ಯಾವಾಗ ಆಚರಿಸ್ತೀವಿ? ಗ್ರಾಹಕ ಆಂದೋಲನದ ಮೂಲ ಆಶಯ ಏನು? ಭಾರತದಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಯಾವ ವರ್ಷ ಜಾರಿ ಬಂತು?
ಇನ್ನು ಬ್ಯಾಂಕ್ಗಳು ನಿರ್ವಹಿಸ್ತಕ್ಕಂಥ ಕಾರ್ಯಗಳು, ಬ್ಯಾಂಕ್ ಖಾತೆ ತೆರೆಯುವ ಅನುಕೂಲಗಳು, ವಿವಿಧ ಬ್ಯಾಂಕ್ ಖಾತೆ ವಿಶೇಷತೆ, ಅದು ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಅದರಲ್ಲಿ ಒಂದು ಕ್ವಶನ್ ಬರ್ತದೆ. ಉದ್ಯಮಿಯ ಗುಣಲಕ್ಷಣ, ಉದ್ಯಮಿಯ ಪ್ರಾಮುಖ್ಯತೆ, ಗ್ರಾಹಕರು ಅನುಭವಿಸುವ ಸಂಕಷ್ಟಗಳು, ಬಳಕೆದಾರರ ಶೋಷಣೆಗೆ ಕಾರಣಗಳು, ಗ್ರಾಹಕ ಸಂರಕ್ಷಣಾ ಕಾಯ್ದೆ ನಾಲ್ಕು ಧ್ಯೇಯಗಳು, ಗ್ರಾಹಕ ನ್ಯಾಯಾಲಯಕ್ಕೆ ನಾವು ಸಲ್ಲಿಸಬೇಕಾದ್ರೆ ಅದರಲ್ಲಿ ದೂರಿನಲ್ಲಿ ಯಾವೆಲ್ಲ ಅಂಶಗಳಿರಬೇಕು. ಮುಂದೆ ಈ ಗ್ರಾಹಕ ಸಂರಕ್ಷಣಾ ಕಾಯ್ದೆ ವೇದಿಕೆಗಳು ಬರ್ತದೆ. ಅದು ಜಿಲ್ಲಾ ಆಯೋಗ ಬರ್ಬೋದು, ರಾಜ್ಯ ಗ್ರಾಹಕ ಆಯೋಗ, ರಾಷ್ಟ್ರ ಗ್ರಾಹಕ ಆಯೋಗ. ಅದರ ವ್ಯಾಪ್ತಿಯಲ್ಲಿ ಎಷ್ಟು ಹಣದಿಂದ ನಾವು ಮೋಸ ಹೋದರೆ ನಾವು ಸಲ್ಲಿಸ್ಬೋದು ಅಂತಕ್ಕದ್ದನ್ನು ಇದೆ. ಅದನ್ನು ಕೂಡ ತಾವು ನೋಡಿಕೊಂಡ್ರೆ ಖಂಡಿತವಾಗಿ ಇಷ್ಟು ನೀವು ಪ್ರಶ್ನೆಗಳನ್ನ ಏನು ಮಾಡ್ತೀರಪ್ಪ ಅಂದರೆ ಪಡ್ಕೊಳ್ತೀರಿ. ಇಷ್ಟು ನೋಡಿದರೆ ಖಂಡಿತವಾಗಿ ನಿಮ್ಮ ಎಸ್ ಎಸ್ ಅಲ್ಲಿ ನೀವು ಸರಣಿ ವಾರ್ಷಿಕ ಮತ್ತು ಪೂರ್ವ ಸಿದ್ಧತೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿದ್ದಾವೆ. ನಿಮ್ಮ ಪ್ರತಿಯೊಂದು ಪಾಠದ ಪ್ರಶ್ನೋತ್ತರಗಳಾಗಿರ್ಬೋದು, ಬೇರೆ ಬೇರೆ ವಿಷಯಗಳ ನೋಟ್ಸ್ ಆಗಿರ್ಬೋದು, ಪಾಸಿಂಗ್ ಪ್ಯಾಕೇಜ್ಗಳಾಗಿರ್ಬೋದು, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಸಿಕ್ಕಾಪಟ್ಟೆ ವಿಡಿಯೋಗಳನ್ನು ನಿಮಗಾಗಿ ಹಾಕಿದ್ದೀವಿ. ಸೊ ಬಟ್ ಅವುಗಳ ವಿಡಿಯೋಗಳ ಬೆನಿಫಿಟನ್ನು ನೀವು ತೊಗೊಳ್ಬೇಕು, ಲೈಕ್ ಮಾಡಬೇಕು, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ನಾನು.